ಸ್ನೇಹಿತರೆ ಬನ್ನಿ, ಪ್ಯಾಂಟ್ ಸ್ಟಿಚಿಂಗ್ ಪಾರ್ಟ್ 2 ಅಲ್ಲಿ ಇವತ್ತು ನಾವು ಬ್ಯಾಕ್ ಪ್ಯಾಕೆಟ್ ಸ್ಟಿಚಿಂಗ್ ಯಾವ ರೀತಿ ಅಂತ ನೋಡೋಣ. ಬ್ಯಾಕ್ ಪ್ಯಾಕೆಟ್ ಅಂದರೆ ಅದರಲ್ಲಿ ಎರಡು ರೀತಿ ಬ್ಯಾಕ್ ಪ್ಯಾಕೆಟ್ ಬರುತ್ತೆ, ಸಿಂಗಲ್ ಬೋನ್ ಬ್ಯಾಕ್ ಪ್ಯಾಕೆಟ್ ಮತ್ತು ಡಬಲ್ ಬೋನ್ ಬ್ಯಾಕ್ ಪ್ಯಾಕೆಟ್ ಅಂತ ಹೇಳ್ಬಿಟ್ಟು. ಈಗ ನಾವು ಡಬಲ್ ಬೋನ್ ಬ್ಯಾಕ್ ಪ್ಯಾಕೆಟ್ನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ. ಅದಕ್ಕೋಸ್ಕರ ನಾನು ಇಲ್ಲಿ ಏನು ಪಟ್ಟಿ ಸ್ಟ್ರಿಪ್ ಮಾಡ್ಕೊಂಡಿದ್ದೀನಿ. ಇದು ಒಂದು 6.5 ಇಂಚಿಂದ ಒಂದು ಸ್ಟ್ರಿಪ್ಪನ್ನು ನಾನು ಮಾಡ್ಕೊಂಡಿದ್ದೀನಿ. ಕಾರಣ ಯಾಕಪ್ಪ ಅಂತಂದರೆ ಇವರು ಸ್ವಲ್ಪ ದಪ್ಪ ಜಾಸ್ತಿ ಇರೋದ್ರಿಂದ ಒಂದು 5.5 ಇಂಚಿನ ಬ್ಯಾಕ್ ಪ್ಯಾಕೆಟ್ ನಾನು ರೆಡಿ ಮಾಡ್ತಾಯಿದ್ದೀನಿ. ಇದು ಸ್ಟ್ರಿಪ್ ಬಂದು ಫ್ರಂಟ್ ಪಟ್ಟಿ ಕಾಲರ್ ಇದೆಯಲ್ಲ, ಫುಲ್ 1.25 ಇಂಚು ಅದ್ರ ತೆಗೆದುಕೊಂಡಿದ್ದೀನಿ. ಫುಲ್ ಅಟ್ಯಾಚ್ ಮಾಡ್ಕೊಂಬಿಡಿ, ಮಧ್ಯದಲ್ಲಿ ಎಲ್ಲಿ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಪೂರ್ತಿ ಅಟ್ಯಾಚ್ ಇದ್ದರೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಇದು ಅಂಟಿಸ್ಕೊಂಡಾದಮೇಲೆ, ಅಂದರೆ ಸ್ಟ್ರಿಪ್ ಮಾಡಿ ಆದಮೇಲೆ ಏನು ಮಾಡಬೇಕು ಅಂತಂದರೆ ಎಕ್ಸಾಕ್ಟಾಗಿ ನಾವು ಒಂದು ಎಂಡಿಗೆ ಇದನ್ನು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಓಕೆನಾ? ಇದಾದ ನಂತರ ಸೊ ಟೋಟಲ್ ಎಷ್ಟಿದೆ ಎರಡೂ ಕಡೆದು ಅದೇ ಸಮಾನಾಂತರವಾಗಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಏನು ಬಿಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಫ್ರಂಟ್ ಕೆಳಗಡೆ ಯಾವ್ದಕ್ಕೆ ಅಟ್ಯಾಚ್ ಮಾಡ್ತೀರಾ, ಮೇಲ್ಗಡೆ ಯಾವ್ದು ಅಟ್ಯಾಚ್ ಮಾಡ್ತೀರಾ ಅದ್ರ ಮೇಲೆ ಇದು ಮೇಲ್ಗಡೆ ಅಟ್ಯಾಚ್ ಮಾಡ್ತೀನಿ. ಆದ ಕಾರಣ ಇದಕ್ಕೆ ನಾನು ಸ್ವಲ್ಪನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಫೋಲ್ಡಿಂಗ್ ಇರಲ್ಲ, ಇದಕ್ಕೆ ಫೋಲ್ಡಿಂಗ್ ಮಾಡ್ಕೊಂಡಿರ್ತೀವಿ. ಓಕೆನಾ? ಇದಾದ ನಂತರ ಇದು ಕೂಡ ಅಷ್ಟೇ, ನಮಗೆ ನಾವೇನು ಮಾಡಬೇಕು ಅಂದರೆ ಎಕ್ಸಾಕ್ಟ್ಲಿ ಈ ತುದಿಗೆ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ತುದಿಗೆ ಕಟ್ ಮಾಡಿಕೊಂಡಾಗ ಇವೆರಡು ಈ ರೀತಿ ನಮಗೆ ಹೊಂದಾಣಿಕೆ ಆಗತ್ತೆ. ಓಕೆನಾ? ಇದು ಕೆಳಗಡೆ, ಇದು ಮೇಲ್ಗಡೆ. ಈಗ ಇದಕ್ಕೆ ಮಾರ್ಕಿಂಗನ್ನು ಮಾಡ್ಕೋಬೇಕು ನಾವು. ಮಾರ್ಕಿಂಗ್ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ, ಈಗ ಇದು ಎಕ್ಸಾಕ್ಟ್ಲಿ ಎಲ್ಲಿದೆ ಸೆಂಟರ್ಗೆ ನಾವು ಇದನ್ನು ಮಾರ್ಕನ್ನು ಮಾಡ್ಕೋಬೇಕು. ಎಕ್ಸಾಕ್ಟ್ಲಿ ಸೆಂಟರ್ಗೆ ಎಲ್ಲಿಗೆ ಬರುತ್ತೋ ಸೆಂಟರ್ ಪಾಯಿಂಟ್ ತೊಗೊಂಡ್ಬಿಟ್ಟು ನಾವು ಮಾರ್ಕನ್ನು ಈ ಥರ ಹಾಕ್ಕೊಂಡ್ರೆ ನಮಗಿಲ್ಲೊಂದು ಪಾಯಿಂಟ್ ಅನ್ನೋದು ಸಿಗುತ್ತೆ. ಓಕೆನಾ? ಈ ಪಾಯಿಂಟಿಂದ ನಮಗೆ 2 5.5 ಇಂಚಿಗೆ ನಾನು ಬೇಕು ಅಂತ ಹೇಳಿದ್ದೆ, 5 ಇಂಚಿಗೆ, ಸಾರಿ 5.5 ಇಂಚಿಗೆ ಬೇಕು ಅಂತ ಹೇಳಿದ್ದೆ. 5.5 ಇಂಚಿಗೆ ಬೇಕು ಅಂತಂದರೆ ನಮಗೆ ಈಗ ಏನು ಮಾಡಬೇಕು, 2.5 ಪ್ಲಸ್ 1.25 ಇಂಚು ಅಂದರೆ 2.75 ಇಂಚಿಗೆ ನಾವು ಇದನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. 2.75 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಕಡೆ 5.5ಗೆ, ಇಲ್ಲಿ 5.5ಗೆ ಮಾರ್ಕ್ ಮಾಡಿಕೊಂಡು ಇದೇ ಮಾರ್ಕ್ನ ಕಂಟಿನ್ಯೂ ಮಾಡ್ಕೋಬೇಕು ಇವೆರಡಕ್ಕೂ. ಓಕೆನಾ? ಇದೇ ಮಾರ್ಕ್ನ ಇಲ್ಲಿ ಕಂಟಿನ್ಯೂ ಮಾಡ್ಕೊಳ್ಳಿ. ಓಕೆನಾ? ಇಷ್ಟು ಮಾರ್ಕ್ ಮಾಡಿಕೊಂಡ್ರೆ ಸಾಕು, ನಾವು ಸ್ಟಿಚಿಂಗ್ನ ಆರಾಮಾಗಿ ಕಂಪ್ಲೀಟ್ ಮಾಡ್ಬೋದು. ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ. ಇದಿಷ್ಟು ರೆಡಿ ಆಯಿತು. ಈ ರೆಡಿ ಆಗಬೇಕಾದ್ರೆ ಒಂದು ಜಸ್ಟ್ ಈ ಥರ ಒಂದು ಫೋಲ್ಡ್ ಮಾಡ್ಕೊಂಬಿಟ್ಟು ಒಂದು ಸ್ಟಿಚಿಂಗನ್ನು ಬಿಟ್ಕೊಳ್ಳಿ ಇದಕ್ಕೆ.
ಸ್ನೇಹಿತರೆ, ಈಗ ಬ್ಯಾಕಲ್ಲಿ ಲೆಫ್ಟು ಮತ್ತು ರೈಟು ಅಂಥೇಳಿ ಎರಡು ಇರುತ್ತೆ. ಸೊ ಅದರಲ್ಲಿ 90% ನಾವು ರೈಟ್ ಬ್ಯಾಕ್ ಪ್ಯಾಕೆಟನ್ನು ಸ್ಟಿಚ್ ಮಾಡ್ತೇವೆ. ಸೊ ಅದೇ ರೀತಿ ಲೆಫ್ಟಲ್ಲೂ ಬೇಕು ಅಂದರೆ ಕಸ್ಟಮರ್ ಡಿಮ್ಯಾಂಡು, ಅವ್ರು ಬೇಕು ಅಂತಂದರೆ ನಾವು ಅವ್ರಿಗೆ ರೈಟು ಲೆಫ್ಟು ಕಾಂಬಿನೇಷನಲ್ಲಿ ಇದು ಮಾಡಿ ಕೊಡಬೇಕಾಗತ್ತೆ. ಈಗ ನಾವು ಇದನ್ನು ಯಾವ ರೀತಿ ಮಾಡಬೇಕು, ಅಟ್ಯಾಚ್ ಮಾಡ್ಕೋಬೇಕು ಅಂದರೆ, ನಾನಿಲ್ಲಿ ಕೆಳಗಡೆ ವೈಟ್ ಬಟ್ಟೆನ ಹಾಕ್ತಾಯಿದ್ದೀನಿ. ಕಾರಣ ಇಷ್ಟೇ, ನಮಗೆ ಸ್ಮೂತ್ ಫಿನಿಶಿಂಗ್ ಬರಬೇಕು. ಕಾರ್ನರ್ಗಳಲ್ಲಿ ಫ್ಲಿಪ್ ಪ್ಯಾಕ್ ಡಬಲ್ ಬೋನ್ ಪ್ಯಾಕೆಟಲ್ಲಿ ಸ್ಮೂತ್ ಫಿನಿಶಿಂಗ್ ಬರಬೇಕು ಅಂತಂದರೆ ತೆಳುವಾದ ಕಾಟನ್ ಬಟ್ಟೆ ಆದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ನಿಮಗೆ ಸಿಗುತ್ತೆ. ಸೊ ಇದರದೇ ಬಟ್ಟೆ ಇತ್ತು ಅಂದರೆ ಸ್ವಲ್ಪ ದಪ್ಪ ಆಗುತ್ತಲ್ಲ, ಸೊ ಹಾಗಾಗಿ ಫಿನಿಶಿಂಗ್ನ ನೀವು ಅಂದ್ಕೊಂಡ ರೀತಿಯಲ್ಲಿ ಕೊಡಲಿಕ್ಕಾಗಲ್ಲ. ಸೊ ಹಾಗಾಗಿ ಕೆಳಗಡೆ ನಾನೇನು ಮಾಡ್ತಾಯಿದ್ದೀನಿ, ವೈಟ್ ಕಾಟನ್ ಬಟ್ಟೆ ತೆಗೆದುಕೊಳ್ತಾ ಇದ್ದೀನಿ, ಮೇಲ್ಗಡೆ ಇದರದೇ ಬಟ್ಟೆನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಕೆಳಗಡೆ ಬರೋದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಜಸ್ಟ್ ಈ ಥರ ಇಟ್ಕೊಂಡ್ಬಿಟ್ಟು ಕಾಣ್ತಾ ಇದ್ದೀನ ನಿಮಗೆ, ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಂತಂದರೆ ನಾವು ಈ ಭಾಗದಿಂದ ಬ್ಯಾಕ್ ಪ್ಯಾಕೆಟ್ ಸ್ಟಿಚ್ ಮಾಡಬೇಕು ಅಂತಂದರೆ ಇಲ್ಲಿ ನಾವೇನು ಮಾಡಿರ್ತೀವಿ, 3.5 ಇಂಚಿಂದ ಲೆಂತ್ ತೆಗೆದುಕೊಂಡಿರ್ತೀವಿ. ಇದು ಮಿಡಲ್ ಮಾಡಬೇಕಾಗತ್ತೆ. ಸೊ ಇದನ್ನು ಮಿಡಲ್ ಮಾಡಿದ್ರೆ 2.75 ಇಂಚಿಗೆ ಮಿಡಲಿಗೆ ಬೇಕು ಅಂತಂದರೆ ನಮಗೆ 5.5 ಇಂಚ್ ಇಲ್ಲಿಗೆ ಬರುತ್ತೆ. ಸೊ 5.5 ಇಂಚ್ ಇಲ್ಲಿಗೆ ಬಂದರೆ ನಮಗೆ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ 2 ಇಂಚು ಬೇಕು ಸ್ನೇಹಿತರೆ. ಇದು ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಈ ಡಿಸ್ಟೆನ್ಸ್ ಅಂತಕ್ಕಂಥದ್ದು 2 ಇಂಚ್ ಇತ್ತು ಅಂದರೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಹೋಗುತ್ತೆ, ಇನ್ನು 1.5 ಇಂಚು ಎಕ್ಸ್ಟ್ರಾ ಉಳಿಯುತ್ತೆ. ಇದು ಇಷ್ಟಿತ್ತು ಅಂದ್ರೇ ಬ್ಯಾಕ್ ಪ್ಯಾಕೆಟ್ ಪರ್ಫೆಕ್ಟಾಗಿ ಹಿಂದ್ಗಡೆ ಕುತ್ಕೊಳ್ಳುತ್ತೆ ಮತ್ತು ಕಸ್ಟಮರ್ಗೆ ಪ್ಯಾಕೆಟ್ ಯೂಸ್ ಮಾಡಲಿಕ್ಕೆ ಭಾಳ ಕಂಫರ್ಟಬಲ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ಟಿಪ್ನ ನೆನ್ಪಿಟ್ಕೊಳ್ಳಿ. ಸೊ ಈ ಆಧಾರದ ಮೇಲೆ ನಾವೇನು ಮಾಡಬೇಕು ಅಂತಂದರೆ ಈಗ ಇದಕ್ಕೆ ಒಂದು ರಫ್ ಸ್ಟಿಚ್ಚನ್ನು ಬಿಡಬೇಕು. ಎಲ್ಲವರೆಗೆ ಬಿಡಬೇಕು ಅಂತಂದರೆ ರಫ್ ಸ್ಟಿಚ್ಚನ್ನು ಇದು ನಮಗೆ ಕೆಳಗಡೆ ಸ್ವಲ್ಪ ಮಟ್ಟಿಗೆ ಈ ಭಾಗದಿಂದ ನಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನೋಡಿಕೊಂಡು ಇಷ್ಟು ನೋಡಿ ಆದಮೇಲೆ ನಿಮ್ಮ ಕೆಳಗಡೆ ತೋರಿಸ್ತೀನಿ. ಇಲ್ಲಿಂದ ಇದು ನಮಗೆ ಇಷ್ಟಿದ್ರೆ ಸಾಕು, ಯಾಕಂದರೆ ನಮಗೆ ಸ್ಟಿಚಿಂಗ್ ಬರ್ತಕ್ಕಂಥದ್ದು ಇಲ್ಲಿ ಬರುತ್ತೆ. ಸೊ ಇಲ್ಲಿ ನಮಗೆ 2 ಇಂಚಿಗೆ ಬರ್ತಾ ಇದೆಯಾ ಇಲ್ಲ ಅನ್ನೋದನ್ನು ನೋಡ್ಕೊಂಬಿಟ್ಟು ಬಹಳ ಉದ್ದ ಇರತಕ್ಕಂಥ ಸ್ಟಿಚಸ್ಸನ್ನು ಬಿಡಬೇಕಾಗತ್ತೆ. ಜಸ್ಟ್ ಒಂದು 2-3 ಸ್ಟಿಚ್ ಬಿಟ್ಟರೆ ಸಾಕು, ಇಷ್ಟಿದ್ರೆ ಸಾಕು ಸ್ನೇಹಿತರೆ. ಅದು ಬಟ್ಟೆ ಎದಕ್ಕೆ ಅಂತಂದರೆ ಇದು ಕೆಳಗಡೆ ಬಟ್ಟೆ ನಾವು ಸ್ಟಿಚ್ ಮಾಡ್ತಿರ್ಬೇಕಾದ್ರೆ ಆ ಕಡೆ ಈ ಕಡೆ ಹೋಗಬಾರ್ದು ಅನ್ನೋ ಉದ್ದೇಶ. ನೋಡಿ ಇಷ್ಟೇ ಇಟ್ಕೊಂಡಿದೆ. ಸೊ ಇಷ್ಟು ಸಾಕಾಗತ್ತೆ ನಮಗೆ, ಓಕೆನಾ? ಇದಿಷ್ಟು ನಮಗೆ ಸಾಕಾಗತ್ತೆ. ಈಗ ನೋಡಿ, ನಾವಿಲ್ಲಿ ಕರೆಕ್ಟ್ ಸೆಂಟರ್ ಪಾಯಿಂಟ್ಗೆ ಇಡ್ತಾ ಇದ್ದೀನಿ. ಸೆಂಟರ್ ಪಾಯಿಂಟ್ಗೆ ಇಟ್ಟರೆ ಏನಾಗುತ್ತೆ ಅಂತಂದರೆ ನನಗೆ 2 ಇಂಚಲ್ಲಿ ಬರ್ತಾ ಇದ್ದಾನೆ ಇಲ್ಲ ಅದನ್ನು ಚೆಕ್ ಮಾಡ್ಕೋಬೇಕು.
ಒನ್ ಟೈಮು 2 ಇಂಚು ಬರ್ತಾಯಿದೆ. ಅಂದರೆ ಇದು ಸೆಂಟರ್ ಪಾಯಿಂಟಿಗೆ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಸೊ ಇದಾದ ನಂತರ ಕೆಳಗಡೆ ನಮಗೆ ಎಷ್ಟು ಬರ್ತಾ ಇದೆ ಇಲ್ಲಿ ಪೀಸ್, ಈ ಮಿಡ್ಲ್ ಪಾಯಿಂಟಿಂದ ಕೆಳಗಡೆ ನಮಗೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡಲಿಕ್ಕೆ ಬರ್ತಾ ಇದೆ. ಸೊ ಅದೇ ರೀತಿ ಈ ಕಡೆ ಬರ್ತಾ ಇದೆ, ಎಷ್ಟು ಬರ್ತಾ ಇದೆ, ಈ ಕಡೆನೂ ಬರ್ತಾ ಇದೆ. ಓಕೆನಾ? ಆ ಕಡೆನೂ ಬರ್ತಾ ಇದೆ, ಈ ಕಡೆನೂ ಬರ್ತಾ ಇದೆ. ಕರೆಕ್ಟಾಗಿ ಕೂತಿದೆ ಅಂದರೆ ಬಟ್ಟೆ ಯಾವ ಕಡೆ ಜಾಸ್ತಿ ಇರುತ್ತೋ ಆ ಕಡೆ ಸ್ವಲ್ಪ ಇದನ್ನು ಮಾಡ್ಕೊಳ್ಳಿ. ಓಕೆನಾ? ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇದಾದ ನಂತರ ಈ ಸೆಂಟರ್ ಪಾಯಿಂಟ್ ಇಟ್ಕೊಂಡು ಜಸ್ಟ್ ಈ ಥರ ಹಿಂಗೆ ಸರಿಸಿದ್ರೆ ಅದ್ರ ಪೊಸಿಷನ್ಗೆ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅದ್ರ ಪೊಸಿಷನ್ಗೆ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ಈ ಕಡೆ ಜಾಸ್ತಿ ಇರಬೇಕು, ಡೌನಲ್ಲಿರಬೇಕು ಇದು, ಈ ಕಡೆ ಅಪ್ಪಲ್ಲಿರಬೇಕು. ಸೊ ಈಗ ತೊಗೊಂಡು ಏನು ಮಾಡೋಣ, ಕರೆಕ್ಟ್ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಂಡ್ಬಿಟ್ಟು ಎಕ್ಸಾಕ್ಟ್ಲಿ ನಿಮಗೆ ಕಾಣ್ತಾ ಇದೆನಾ ಸ್ಟಿಚಿಂಗು? ಇಲ್ಲಿ ನೋಡಿ, ನಿಮಗೆ ಡಿಸ್ಟೆನ್ಸನ್ನು ತೋರಿಸ್ತಾ ಇದ್ದೀನಿ ನಾನು. ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಡಿಸ್ಟೆನ್ಸ್ ನೋಡಿ, ನಾನು ಈ ಗೋಡ ಲೆಕ್ಕದಲ್ಲೇ ನಾನು ಡಿಸ್ಟೆನ್ಸ್ ತೆಗೆದುಕೊಳ್ತಾ ಇದ್ದೀನಿ. ಗೋಡ ಲೆಕ್ಕದಲ್ಲೇ ಅಂತಂದರೆ ಕಾಣ್ತಾ ಇರ್ಬೋದು ನಿಮಗೆ, ಈ ಭಾಗದ ಎಂಡಿಗೆ ನಾನು ಕರೆಕ್ಟಾಗಿ ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ. ಇದಿಷ್ಟೇ ಸಾಕು ನನಗೆ ಫೋಲ್ಡ್ ಮಾಡಲಿಕ್ಕೆ. ಡಬಲ್ ಬೋನ್ ಪ್ಯಾಕೆಟ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಹಾಗಾಗಿ ನಾನು ಅಷ್ಟಕ್ಕೆ ಇಟ್ಕೊಂಡು ಸ್ಟಿಚ್ಚನ್ನು ಕಂಪ್ಲೀಟ್ ಮಾಡ್ತೇನೆ. ಓಕೆನಾ? ಇಲ್ಲಿ ರಫ್ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಅದಕ್ಕಿಂತ ಮುಂಚೆ ನಾವು ಸ್ಟಿಚ್ಚನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. 2 ನಂಬರ್ ಸ್ಟಿಚ್ಚು ತುಂಬ ಒಳ್ಳೆಯ ಸ್ಟಿಚ್ಚು. ಓಕೆನಾ? ಇಷ್ಟು ಇಟ್ಕೊಂಡ್ಬಿಟ್ಟು ನೋಡಿ, ನಾನು ಕೂಡ ಆ ಕಡೆ ಈ ಕಡೆ ಹೋಗಲ್ಲ, ಸ್ಟ್ರೇಟ್ ಲೈನ್ಗೆ ನಾವು ಸ್ಟಿಚ್ಚಿಂಗನ್ನು ಬಿಡಬೇಕಾಗತ್ತೆ. ಓಕೆನಾ? ಇದು ಬಿಟ್ಟಾದಮೇಲೆ ನೆಕ್ಸ್ಟ್ ಇನ್ನೊಂದು ಕೂಡ ಅಟ್ಯಾಚ್ ಮಾಡ್ಕೋಬೇಕು. ಓಕೆನಾ? ಇದು ಈ ರೀತಿ ಬರುತ್ತೆ. ಓಕೆನಾ? ಇದಾದ ನಂತರ ನಮಗೆ ನೆಕ್ಸ್ಟು ಕರೆಕ್ಟಾಗಿ ಮಾರ್ಕಿಂಗ್ ಎಲ್ಲಿರುತ್ತೋ ಅಲ್ಲಿಗೆ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಸೇಮ್ ಅದೇ ಪ್ರೊಸೀಜರ್, ಅಂದರೆ ನಾನು ಈ ಕಡೆ ಅವಾಗ ಈ ಕಡೆ ಹೆಚ್ಚಿಬಿಟ್ಟಿದ್ದೆ, ಈಗ ಕರೆಕ್ಟಾಗಿ ಈ ಲೈನ್ ಇಟ್ಕೊಂಡ್ಬಿಟ್ಟು ನಾನು ಸ್ಟಿಚ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗ್ತೇನೆ. ಫಸ್ಟ್ ಹಾಕಬೇಕಾದ್ರೆ ಆ ಲೈನ್ ದಾರ ಏನು ಸ್ಟ್ರೇಟ್ ಲೈನ್ ಇದೆ, ಎರಡೂ ಮಾರ್ಕ್ ಏನು ಮಾಡಿದ್ದೀವಿ, ಆ ಹೊಲಿಗೆ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗಬಾರ್ದು. ಅದಾಯಿತು ಅಂತಂದರೆ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ. ಫಿನಿಶಿಂಗ್ ಅಂದರೆ ಏನು ಅಂತಂದರೆ, ನಾವು ವರ್ಕ್ ಕಂಪ್ಲೀಟ್ ಮಾಡಾದಮೇಲೆ ಔಟರ್ ಲುಕ್ ಏನು ಬರುತ್ತಲ್ಲ ಅದು ನೋಡಲಿಕ್ಕೆ ಪರ್ಫೆಕ್ಟಾಗಿ ಕಾಣಬೇಕು, ಎಲ್ಲೂ ಹೆಚ್ಚು ಕಡಿಮೆ ಕಾಣಬಾರ್ದು. ಅದಕ್ಕೆ ನಾವು ಫಿನಿಶಿಂಗ್ ಅಂತ ಹೇಳ್ತೀವಿ. ಓಕೆನಾ? ಅದು ಚೆನ್ನಾಗಿ ಬರುತ್ತೆ. ಓಕೆನಾ? ಈಗ ನೋಡಿ, ಹಾಂ, ಈ ಲೈನಿಗೆ ಸ್ಟಿಚಿಂಗ್, ಈ ಸ್ಟಿಚಿಂಗ್ ಮಾರ್ಕ್ ಇದೆಯಲ್ಲ ಕರೆಕ್ಟ್, ಇದು ಇದು ಎರಡು ಈಕ್ವಲ್ ಆಗಿರಬೇಕು, ಈ ಕಡೆ ಈ ಕಡೆ. ಈಗ ಏನು ಮಾಡಬೇಕು ಅಂತಂದರೆ ನಾವು ಜಸ್ಟ್ ಇದನ್ನು ಓಪನ್ ಮಾಡಿಕೊಂಡು, ಓಕೆನಾ, ಇದನ್ನು ಓಪನ್ ಮಾಡ್ಕೊಂಬಿಟ್ಟು ಇಲ್ಲಿಗೆ ಕಟ್ನ ಮಾಡ್ಕೋಬೇಕಾಗತ್ತೆ. ಓಕೆನಾ? ಇಲ್ಲಿ ಕಟ್ಟು ಈ ಥರ ಸೀಸರ್ ಆದರೂ ಬಳಸಿ ಅಥವಾ ದೊಡ್ಡ ಸೀಸರಿಂದ ಮಾಡ್ತೀನಿ ಅಂತಂದರೆ ಸ್ವಲ್ಪ ಹುಷಾರು, ಶಾರ್ಪ್ನಾಗಿರಬೇಕಾಗತ್ತೆ. ಇದು ಕಟ್ ಆದಮೇಲೆ ಒಂದು ಕಟ್ ಇಲ್ಲ ಆಯಿತು. ಇಲ್ಲಿ ಕಟ್ ಆದಮೇಲೆ ಹಿಂದ್ಗಡೆ ಬ್ಯಾಕ್ ಟರ್ನ್ ಮಾಡ್ಕೊಳ್ಳಿ. ಬ್ಯಾಕ್ ಟರ್ನ್ ಮಾಡಿಕೊಂಡ್ರೆ ಕರೆಕ್ಟ್ ಸೆಂಟ್ರಾಗಿ ಇದು ಕಟ್ಟಾಗಿರಬೇಕು. ಓಕೆನಾ? ಈಗ ಏನು ಮಾಡಬೇಕು ಅಂದರೆ ಬ್ಯಾಕಲ್ಲಿ ನಾವು ಈ ಥರ ಓಪನ್ ಮಾಡಿ ಇಟ್ಕೋಬೇಕು ಬೆಳ್ಗಳಿಂದ. ಇದನ್ನು ಈ ಕಡೆ ಮಾಡಬೇಕು. ಓಕೆನಾ? ಇದು ಈ ಕಡೆ, ಇದು ಈ ಕಡೆ, ಈ ರೀತಿ ಮಾಡಿ ಇಟ್ಕೊಂಡ್ರೆ ನಿಮಗಿಲ್ಲಿ ಓಪನ್ ಆಗಿ ಕಾಣುತ್ತೆ. ಯಾಕಂದರೆ ಆ ಬಟ್ಟೆ ಕಟ್ಟಾಗಬಾರ್ದಲ್ಲ, ಅದಕ್ಕೋಸ್ಕರ ಅಷ್ಟೆ. ಈಗ ಎಕ್ಸಾಕ್ಟ್ಲಿ ಮಾರ್ಕ್ ಇಟ್ಕೊಂಡ್ಬಿಟ್ಟು ನಾವು ಕರೆಕ್ಟ್ ಸೆಂಟ್ರಿಗಿಂದ ಕಟ್ ಮಾಡ್ತಾ ಕಟ್ ಮಾಡ್ತಾ ಹೋಗಬೇಕು. ಎಲ್ಲಿವರೆಗೆ ಕಟ್ ಮಾಡಬೇಕು ಅಂತಂದರೆ ಈ ಪಾಯಿಂಟ್ಗೆ ಬರುವ ಕಾಲಿಂಚು ಮುಂಚೆನೇ ನಿಂದ್ರಿಸ್ಬೇಕು. ನೋಡಿ, ನಿಂದ್ರಿಸಿದ್ದೀನಿ, ಕಾಲಿಂಚು ಮುಂಚೆಗೆ ನಿಂದ್ರಿಸ್ಬೇಕು. ಈಗ ನಿಂದ್ರಿಸಾದ ಮೇಲೆ ಓಪನ್ ಮಾಡಿಕೊಂಡು ಅಂದರೆ ಈ ಕಡೆ ಬಂದು ಅದೇ ಭಾಗನ ಕಂಟಿನ್ಯೂ ಮಾಡಬೇಕಾಗತ್ತೆ. ಈಗ ಎಕ್ಸಾಕ್ಟ್ಲಿ ನಮಗೆ ಈ ಮಾರ್ಕಿಂದ ಈ ಎಕ್ಸಾಕ್ಟ್ಲಿ ನಮಗೆ ಈ ಮಾರ್ಕ್ ಎಲ್ಲಿಗೆ ಬರುತ್ತೋ, ನಮ್ಮ ಸ್ಟಿಚಿಂಗ್ ಹಾಕಿರ್ತೀವಲ್ಲ ಆ ಮಾರ್ಕ್ ಕಾಣೋವರೆಗೂ ಕರೆಕ್ಟ್ ಅದರ ಕೆಳಭಾಗದಲ್ಲಿ ಕಟ್ಟನ್ನು ಮಾಡಬೇಕು. ಈ ಥರ ಅದು ಕರೆಕ್ಟ್ ಎಕ್ಸಾಕ್ಟ್ಲಿ ನಿಂದಿರಬೇಕು. ಓಕೆನಾ? ಅದೇ ರೀತಿ ಕೆಳಗಡೆ ಈ ಕಡೆ ಕೂಡ ಸೇಮ್ ಪ್ರೊಸೀಜರ್. ಕರೆಕ್ಟ್ ನಮ್ಗೆ ಹೊಲಿಗೆ ಎಲ್ಲಿ ಹಾಕಿರ್ತೀವಿ ಅಲ್ಲಿಗೆ ಅದು ಬಂದು ಕುತ್ಕೋಬೇಕು. ಅದಕ್ಕಿಂತ ಜಾಸ್ತಿ ಕಟ್ ಮಾಡಬಾರ್ದು, ಕಡಿಮೆನೂ ಕಟ್ ಮಾಡಬಾರ್ದು. ಕಡಿಮೆ ಕಟ್ ಮಾಡಿದ್ರೆ ಓಪನ್ ಆಗಲ್ಲ, ಜಾಸ್ತಿ ಕಟ್ ಮಾಡಿದ್ರೆ ಪೂರ್ತಿ ಓಪನ್ ಆಗುತ್ತೆ, ನಮಗೆ ಪಾಕೆಟ್ ಅಂತಕ್ಕಂಥದ್ದು ಕಟ್ ಆಗುತ್ತೆ. ಸೇಮ್ ಪ್ರೊಸೀಜರ್ ಈ ಕಡೆ ಕೂಡ ಹಾಗೆ ಫಾಲೋ ಮಾಡಬೇಕು. ಮತ್ತು ಈ ಕಡೆ ಬಳ್ಳನ್ನ ಇಟ್ಕೋಬೇಕು. ಆಫ್ ಕಟ್ ಮಾಡಿದ್ದೀವಲ್ಲ, ಈ ಕಂಪ್ಲೀಟಾಗಿ ಇದನ್ನು ಕಟ್ ಮಾಡ್ಕೊಂಬಿಡೋಣ ಇಲ್ಲಿಯವರೆಗೂ. ಓಕೆನಾ ಸ್ನೇಹಿತರೆ? ಈ ವಿಡಿಯೋ ತುಂಬ ನಿಧಾನಕ್ಕೆ ಮತ್ತು ಕ್ಲಿಯರಾಗಿ ಹೇಳ್ಕೊಡ್ತಾ ಹೋಗ್ತೇನೆ, ಕಲ್ತ್ಕೊಳ್ಳಿ. ಮತ್ತು ಇದು ಯೂಸ್ಫುಲ್ ಆಗುತ್ತು ನಿಮಗೆ ಅಂತ ಅನಿಸಿದ್ರೆ ದಯವಿಟ್ಟು ಇನ್ನೂ ಯೂಸ್ಫುಲ್ ಆಗ್ತಕ್ಕಂಥವ್ರಿಗೆ ಶೇರನ್ನು ಮಾಡಿ, ಆದಷ್ಟು ಜನಕ್ಕೆ ರೀಚ್ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆನಾ? ಸೊ ಇಲ್ಲಿ ಕಟ್ ಆಫ್ ಆಯಿತು. ಇಲ್ಲಿ ಕಟ್ ಆದಮೇಲೆ ಮತ್ತೆ ಸೇಮ್ ಅಗೇನ್ ಸೇಮ್ ಪ್ರೊಸೀಜರೇ. ಓಕೆನಾ? ಇಲ್ಲಿ ಓಪನ್ ಮಾಡ್ಕೋಬೇಕು, ಇದನ್ನು ಓಪನ್ ಮಾಡ್ಕೋಬೇಕು, ಕಾಣುತ್ತೆ ನಿಮಗೆ. ಇಲ್ಲಿಗೆ ಕರೆಕ್ಟ್ ಆ ಹೊಲಿಗೆ ಕಟ್ ಎಲ್ಲಿ ನಿಂತಿದೆ ಅಲ್ಲಿಗೆ ಇದನ್ನು ಕಟ್ ಮಾಡ್ಕೋಬೇಕು.
ನೋಡಿಲ್ಲ ಅಂತಂದರೆ ಕಟ್ ಮಾಡೋದನ್ನು ನಿಲ್ಲಿಸಿ ಅಬ್ಸರ್ವ್ ಮಾಡಿ ಅಲ್ಲಿಗೆ ಸ್ಟಿಚ್ಚನ್ನು ಕಟ್ ಮಾಡಿ. ನೋಡಿ, ಜಾಸ್ತಿ ಕಟ್ಟಾಯ್ತು ಈಗ, ಹೌದಾ? ಜಾಸ್ತಿ ಕಟ್ಟಾಯಿತು. ಇದು ಎದಕ್ಕೆ ಜಾಸ್ತಿ ಕಟ್ಟಾಯಿತು ಅಂತಂದರೆ ನಾನು ಬೇಕಂತಲೇ ಕಟ್ ಮಾಡಿದೆ. ಒಂದು ವೇಳೆ ನಿಮಗೆ ಈ ರೀತಿ ಜಾಸ್ತಿ ಕಟ್ಟಾದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಐಡಿಯಾನೂ ಬೇಕಲ್ಲ, ಅದಕ್ಕೋಸ್ಕರ ಈಗ ಇದು ಎಲ್ಲಿಗಿರುತ್ತೆ ಎಕ್ಸಾಕ್ಟ್ಲಿ ಅಲ್ಲಿಗೆ ಕಟ್ ಮಾಡೋಣ. ನೋಡಿ, ಹೊಲಿಗೆ ಕಾಣ್ತಾ ಇದೆ ನಿಮಗೂ ಇಲ್ಲಿಗೆ. ಈಗ ಇದು ಎಕ್ಸ್ಟ್ರಾ ಇಲ್ಲಿ ಕಟ್ಟಾಯಿತು ಅಂದರೆ ಒಂದು ಹೊಲಿಗೆ ಎಕ್ಸ್ಟ್ರಾ ಕಟ್ಟಾಗಿದೆ. ಆ ಒಂದು ಹೊಲಿಗೆಗೆ ನಾವೇನು ಮಾಡಬೇಕೀಗ? ಸ್ಟಿಚ್ಚನ್ನು ಬಿಟ್ಕೋಬೇಕು. ಎಲ್ಲಿಗೆ ಬಿಟ್ಕೋಬೇಕು? ಆ ಒಂದು ಹೊಲಿಗೆ ಎಕ್ಸ್ಟ್ರಾ ಏನು ಕಟ್ಟಾಗಿದೆ ಅಲ್ಲಿಗೆ ಕರೆಕ್ಟ್ ಬರೋ ಥರ ಸ್ಟಿಚ್ಚನ್ನು ಹಾಕಬೇಕು. ಹಾಕಿದಾಗ ಮಾತ್ರ ಅದು ಕಂಪ್ಲೀಟ್ ಆಗುತ್ತೆ. ಓಕೆನಾ? ಈಗ ನಿಮಗೆ ಇಲ್ಲಿ ನಾನೇನು ತೋರಿಸಿದೆ, ಒಂದು ಹೊಲಿಗೆ ಎಕ್ಸ್ಟ್ರಾ ಇಲ್ಲಿ ಹಾಕಿದೆ. ಸೊ ಈ ಕಡೆ ಎಕ್ಸ್ಟ್ರಾ ಆಯಿತು, ಈ ಕಡೆ ಆ ಕಡೆನೂ ಹಾಕಬೇಕಲ್ಲ ಮತ್ತೆ ಒಂದು ಹೊಲಿಗೆ. ಸೊ ಹಾಗಾಗಿ ಈ ಕಡೆ ಕೂಡ ಒಂದೇ ಒಂದು ಸ್ಟಿಚ್ಚನ್ನು ಜಾಸ್ತಿ ಹಾಕ್ತಾಯಿದ್ದೀವಿ. ಈ ರೀತಿ ಹಾಕೋದ್ರಿಂದ ನಿಮಗೆ ಅದು ಎಕ್ಸ್ಟ್ರಾ ಕಟ್ಟಾಗಿದ್ದು ಕವರ್ ಮಾಡ್ದಂಗೆ ಆಗುತ್ತೆ. ಓಕೆನಾ? ಇದಾದ ನಂತರ ಕೆಳಗಡೆ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಒಂದು ಕೆಳಗಡೆ ಭಾಗನ ಮಾತ್ರ ಫೋಲ್ಡ್ ಮಾಡ್ಕೋಬೇಕು. ಓಕೆನಾ? ಕೆಳಗಡೆ ಭಾಗನ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಎಕ್ಸಾಕ್ಟ್ಲಿ ಈ ರೀತಿ ಇಟ್ಕೊಂಡು ನಮಗೆ ಎಷ್ಟು ಇಂಚಿಗೆ ನಾವು ಅದನ್ನು ಸ್ಟಿಚ್ ಮಾಡಿದ್ದೀವಿ ಅದರ ಪ್ರಕಾರ ಇಲ್ಲಿ ಫೋಲ್ಡನ್ನು ಮಾಡ್ಕೋಬೇಕಾಗತ್ತೆ. ಇಷ್ಟು ನಮಗೆ ಎಕ್ಸಾಕ್ಟ್ಲಿ ಬೇಕಾಗತ್ತೆ. ಓಕೆನಾ? ಅಷ್ಟಕ್ಕೆ ಇಟ್ಕೊಂಡ್ಬಿಟ್ಟು ನಾವು ಒಂದು ಮಾರ್ಕನ್ನು ಹಾಕಬೇಕು. ನಿಮ್ಗೆ ಹಿಂಗೆ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಈ ರೀತಿ ಹಾಕ್ಕೊಳ್ಳಿ. ಓಕೆನಾ? ಈ ರೀತಿ ಹಾಕ್ಕೊಂಡು ಕೆಳಗಡೆ ಇದನ್ನು ನೋಡಿ, ಈ ರೀತಿ ಓಪನ್ ಆಗಿ ಕಾಣುತ್ತೆ. ಎಕ್ಸಾಕ್ಟ್ಲಿ ಸೆಂಟರ್ಗೆ, ಈ ಸೆಂಟರ್ ಆಫ್ ಪಾಯಿಂಟ್ ಏನಿದೆ ಓಪನ್ ಕಾಣ್ತಾ ಇದೆಯಲ್ಲ ನಿಮಗೆ, ಕಾಣುತ್ತೆ ಅನ್ಕೋತಾ ಇದ್ದೀನಿ. ಹಾಂ, ಈ ಸೆಂಟರ್ ಪಾಯಿಂಟ್ಗೆ ಇದನ್ನು ಈ ರೀತಿ ರಫ್ ಮಾಡ್ಕೊಳ್ಳಿ ಕೈಯಿಂದ. ಓಕೆನಾ? ಈ ರೀತಿ ಕೈ ಮಾಡಿ ರಫ್ ಮಾಡಿಕೊಂಡು ಜಸ್ಟ್ ಈ ರೀತಿ ಮತ್ತೆ ಸೀರೆ ತೆಗೆದುಕೊಂಡು ಬನ್ನಿ. ಹಾಗೆ ಹಿಡ್ಕೊಳ್ಳಿ ಅದನ್ನು. ತೆಗೆದುಕೊಂಡು ಬಂದರೆ ನಿಮಗಿಲ್ಲಿ ಆಲ್ರೆಡಿ ಫೋಲ್ಡೆಡ್ ಕಾಣುತ್ತೆ. ಈ ಫೋಲ್ಡೆಡ್ ಎಲ್ಲಿ ಕಂಡಿರುತ್ತೋ ಅಲ್ಲಿಗೆ ಒಂದು ಸ್ಟಿಚ್ಚನ್ನು ನೀವು ಬಿಡಿ. ಆ ಸ್ಟಿಚ್ ಹೆಂಗೆ ಬಿಡಬೇಕು ಅಂತಂದರೆ ಇದರ ಸೆಂಟರಲ್ಲಿ ಬರಬೇಕು.
ಕಾಣಬಾರ್ದು, ಆ ರೀತಿ ಇನ್ವಿಸಿಬಲ್ ಆಗಿ ಹೋಗಬೇಕು ಸ್ಟಿಚ್ ಅದು. ಈ ರೀತಿ ಸ್ಟೆಂಚರಾಗಿ ಸೆಂಟ್ರಲ್ಲಿ ಸ್ಟಿಚಿಂಗ್ ಅನ್ನೋದು ಬಿಡಬೇಕು. ಇದಿಷ್ಟು ಕುತ್ಕೊಳ್ಳುತ್ತೆ. ಓಕೆನಾ? ಒಂದ್ಸರಿ ಫೋಲ್ಡ್ ಮಾಡಿದ್ರೆ, ಯಾಕಂದರೆ ಅಷ್ಟೊಂದು ನಾವು ಎಕ್ಸ್ಟ್ರಾ ಏನು ಪಟ್ಟಿನ ಮಾಡ್ಕೊಂಡಿದ್ವಲ್ಲ, ಅದ್ರ ಕೆಲಸ ಇದೆ ನೋಡಿ ಸ್ನೇಹಿತರೆ. ನಾವು ಅಷ್ಟು ಎಕ್ಸ್ಟ್ರಾ ಬಿಟ್ಕೊಂಡಿರೋದಕ್ಕೇ ಅದು ಇವಾಗ ನಾವು ಹೇಳ್ದಂಗೆ ಕೇಳುತ್ತೆ. ಮೀನ್ಸ್ ನಮಗೆ ಕೆಲಸ ಮಾಡೋದ್ರಲ್ಲಿ ಯಾವುದೇ ರೀತಿ ಡಿಸ್ಟರ್ಬ್ ಮಾಡಲ್ಲ. ಕರೆಕ್ಟಾಗಿ ಎಕ್ಯುರೇಟಾಗಿ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ಡಿಸ್ಟರ್ಬ್ನ ನಾವು ಅನುಭವಿಸ್ಬೇಕಾಗತ್ತೆ ಕೆಲಸ ಮಾಡಬೇಕಾದ್ರೆ. ಈಗ ಅಗೇನ್ ಇದನ್ನು ಓಪನ್ ಮಾಡಿ ಒಳಗಡೆ ಹಾಕ್ಕೊಳ್ಳಿ, ಇದೇ ರೀತಿ ಫೋಲ್ಡ್ ಔಟ್ ಮಾಡ್ಕೊಳ್ಳಿ, ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಂಡು ಆದಮೇಲೆ ಮತ್ತೆ ಈ ರೀತಿ ಇಟ್ಕೊಂಡು ನೀವು ಇಲ್ಲಿಂದ ಇದಕ್ಕೆ ಎಲ್ಲಿವರೆಗೆ ಬಿಟ್ಟಿದ್ವಿ ಅಲ್ಲಿಂದ ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ ಈ ರೀತಿ. ಓಕೆನಾ? ಈ ರೀತಿ ಇದಕ್ಕೆ ಕರೆಕ್ಟ್ ಸೆಂಟರ್ ಪಾಯಿಂಟ್ ಇಟ್ಕೊಂಡ್ಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿ. ಆಗ ನೀವು ಡಬಲ್ ಒನ್ ಪ್ಯಾಕೆಟ್ ಈಗ ರೆಡಿ. ಓಕೆನಾ ಸ್ನೇಹಿತರೆ? ಡಬಲ್ ಒನ್ ಪ್ಯಾಕೆಟ್ ಈಗ ರೆಡಿಯಾಗಿದೆ. ಈಗ ಏನು ಮಾಡಬೇಕು ಅಂದರೆ ನಿಮಗೆ ಈ ರೀತಿ ಓಪನ್ ಮಾಡ್ಕೊಂಡು ಈ ರೀತಿ ಬರುತ್ತೆ. ಇಲ್ಲಿ ಬಂದಿರತಕ್ಕಂಥದ್ದನ್ನು ಇದನ್ನು ಒಳಗಡೆ ಹಾಕೋಬೇಕು. ಯಾವ ರೀತಿ ಹಾಕೋಬೇಕು ಅಂದರೆ ಈ ರೀತಿ ಹಾಕ್ಕೊಂಡಾಗ ಕರೆಕ್ಟಾಗಿ ಅದು ಕುತ್ಕೊಳ್ಳುತ್ತೆ. ಈಗ ಏನು ಮಾಡಬೇಕು ಅಂದರೆ ಕರೆಕ್ಟಾಗಿ ಕುತ್ಕೊಂಡಾಗ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇದನ್ನು ಫೋಲ್ಡ್ ಮಾಡ್ಕೊಂಡಿರಬೇಕು. ಓಕೆನಾ? ಈ ರೀತಿ ಫೋಲ್ಡ್ ಮಾಡಿಕೊಂಡು ಆ ಎಕ್ಸ್ಟ್ರಾ ಏನು ಬಂದಿರುತ್ತೆ ಬಟ್ಟೆನ ಈ ರೀತಿ ಒಳಗಡೆ ದಬ್ಬಿ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಇಲ್ಲಿ ಬಿಡಬೇಕು ಸ್ನೇಹಿತರೆ. ಪೂರ್ತಿ ಈ ರೀತಿ ಬಿಟ್ಟಾಗ ನಿಮಗೆ ಕಂಪ್ಲೀಟಾಗಿ ಒಂದು ಸೈಡ್ ಆಗತ್ತೆ. ಓಕೆನಾ? ಒಂದು ಸೈಡ್ ನಿಮಗೆ ರೆಡಿ ಕಾಣುತ್ತೆ. ಅದಾದ ನಂತರ ಸೇಮ್ ವೇ ಫಾಲೋ ಮಾಡಿ ಈ ಕಡೆ ಕೂಡ ಫೋಲ್ಡ್ ಮಾಡೋದ್ರಲ್ಲಿ ಪರ್ಫೆಕ್ಟಾಗಿ ಮಾಡಬೇಕು ಫೋಲ್ಡು. ಯಾಕಂದರೆ ಕಡಿಮೆ ಆಗಬಾರ್ದು, ಜಾಸ್ತಿನೂ ಆಗಬಾರ್ದು. ಎಕ್ಯುರೇಟಾಗಿ ಮೇಲ್ಗಡೆ ಎಷ್ಟು ಬಂದಿರೋದು ಕೆಳಗಡೆ ಕೂಡ ಅಷ್ಟೇ ಬರಬೇಕು. ಅಷ್ಟು ಬಂದ್ರೇ ನಮಗೆ ಫಿನಿಶಿಂಗ್ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ಈಗ ನಿಮ್ಗೆ ಹೇಳಿದ್ನಲ್ಲ ಎಕ್ಸ್ಟ್ರಾ ಬಂದಿದೆ ಅಂತ ಹೇಳ್ಬಿಟ್ಟು, ಎಕ್ಸ್ಟ್ರಾ ಬಂದಿದೆ ಇಲ್ಲಿ. ಸ್ಟಿಚ್ ಮಾಡಿದ್ರು ಕೂಡ ಕೂಡಲ್ಲ ಕೆಲವೊಂದು ಟೈಮು.
ನೋಡಿ ಇಲ್ಲಿ ಎಕ್ಸ್ಟ್ರಾ ಬಟ್ಟೆಯಲ್ಲಿ ಕಟ್ಟಾಗಿದೆ, ಕಾಣ್ತಾ ಇದೆನಾ? ಇದನ್ನು ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಆ ಒಂದು ಮಿಸ್ಟೇಕಿಂದ ಟೋಟಲ್ ಪಾಕೆಟ್ ಅಂತಕ್ಕಂಥದ್ದು ಕೆಟ್ಟು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಸೊ ಅದಕ್ಕೆ ಹೇಳಬೇಕು, ಕರೆಕ್ಟಾಗಿ ಕಟ್ ಮಾಡಬೇಕಾದ್ರೆ ಮಾತ್ರ ಭಾಳ ಹುಷಾರಾಗಿ ಮಾಡಬೇಕು. ನಂದು ಸ್ವಲ್ಪ ಹೆಚ್ಚು ಕಟ್ಟಾಗಿರೋದಕ್ಕೆ ಆಲ್ಟ್ರೇಷನ್ ಮಾಡಲಿಕ್ಕೆ ಹೋದರೆ ಏನಾಗಿದೆ ನೋಡಿ ಇಲ್ಲಿ. ಆದರೂ ನಿಮಗೆ ತೋರಿಸ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ರೀತಿ ಆಗೋದು ಸಹಜವಾಗಿ ಆಗುತ್ತೆ. ಕೆಲವೊಂದು ಟೈಮ್ ನಾವು ಬಿಗಿನರ್ಸ್ ಆಗಿರೋದ್ರಿಂದ ಗೊತ್ತಾಗದೇನೋ ಆಗಬಹುದು, ಅಥವಾ ಇವಾಗ ನಾನು ತೋರಿಸಿದ್ನಲ್ಲ ಅಜಾಗರೂಕತೆಯಿಂದಾದರೂ ಕೂಡ ಅದು ಮಿಸ್ಟೇಕಾಗಿ ಕಟ್ ಆಗ್ಬೋದು. ಸೊ ಆ ರೀತಿ ಆದಾಗ ನಾವು ಈ ರೀತಿ ಅಡ್ಜಸ್ಟನ್ನು ಮಾಡ್ತೀವಿ, ಬಟ್ ಅಡ್ಜಸ್ಟ್ ಮಾಡಿದಾಗ ಕೂಡ ಅದು ನಮಗೆ ಕರೆಕ್ಟಾಗಿ ವರ್ಕ್ ಆಗಲ್ಲ, ಪೂರ್ತಿ ಎಲ್ಲ ಬಿಚ್ಚಬೇಕಾಗತ್ತೆ. ಯಾಕಂದರೆ ಅಲ್ಲಿ ಇರ್ತಕ್ಕಂಥದ್ದು ಭಾಳ ಸೆನ್ಸಿಟಿವ್ ಆಗಿರುತ್ತೆ. ಇದರಲ್ಲಿ ಸ್ವಲ್ಪ ಕಟ್ಟಾದರೂ ಕೂಡ ನಮಗೇನಾಗುತ್ತೆ ಅಂತಂದರೆ ಈ ರೀತಿ ಪಾಕೆಟ್ ಅಂತಕ್ಕಂಥದ್ದು ಫೇಲ್ ಆಗ್ತಕ್ಕಂಥ ಚಾನ್ಸಸ್ಸು ಇರುತ್ತೆ. ಸೊ ಈಗ ನಾನು ಇದನ್ನು ಅಷ್ಟೇ ಸೂಕ್ಷ್ಮವಾಗಿ, ಓಕೆನಾ ಸ್ನೇಹಿತರೆ, ಈಗ ನೋಡಿ ಇದು ಇಲ್ಲಿ ಈ ರೀತಿ ಮುದ್ದೆ ಮುದ್ದೆ ಆಗಿಬಿಡ್ತು. ಸೊ ಇದು ಫಿನಿಶಿಂಗ್ ಹೆಂಗೆ ಬರುತ್ತೆ ಇವಾಗ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಕಾಣ್ತಾ ಇದೆ, ಒಂದು ನೀಟ್ ಫಿನಿಶಿಂಗ್ ಅನ್ನೋದು ಕಾಣ್ತಾ ಇದೆ, ಇನ್ನೊಂದು ಬಂದು ಈ ರೀತಿ ಕಾಣ್ತಾ ಇದೆ. ಇದು ಫೈನಲೈಸ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಬರ್ತೀನಿ, ಹಾಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಓಕೆನಾ. ನೆಕ್ಸ್ಟ್ ಏನು ಮಾಡಬೇಕು ಇದಾದಮೇಲೆ ಅನ್ನೋದನ್ನು ನೋಡೋಣ. ಇದು ನಿಮಗೆ ಕರೆಕ್ಟಾಗಿ ಈ ರೀತಿ ಕೂತ್ಕೊಳ್ಳುತ್ತೆ ಪಾಕೆಟ್ ಅಂತಕ್ಕಂಥದ್ದು. ಸೊ ಫಿನಿಶಿಂಗ್ ಕೂಡ ತುಂಬ ಸೂಪರಾಗಿ ಬಂದಿದೆ, ಓಕೆನಾ. ಇದು ಬರುತ್ತೆ, ಇದೇನಾಗಲ್ಲ, ಇದು ಕ್ಲಿಯರ್ ಆಗುತ್ತೆ, ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ ಹೇಳ್ಬಿಟ್ಟು, ಓಕೆನಾ. ಇದಾದಮೇಲೆ ನಾವು ಒಳಗಡೆ ಇದನ್ನು ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಫೋಲ್ಡ್ ಮಾಡಿ ಇಟ್ಕೊಂಡಿರೋದನ್ನು ನಾವೇನು ಮಾಡಬೇಕು, ಇದಕ್ಕೊಂದು ಸ್ಟಿಚಿಂಗನ್ನು ಬಿಟ್ಕೋಬೇಕಾಗತ್ತೆ, ಯಾಕೆಂದರೆ ಹೊರಗಡೆ ಬರಬಾರ್ದು ಅನ್ನೋದಕ್ಕೆ, ಓಕೆನಾ. ಓಕೆನಾ. ಇದಾದ ನಂತರ ನಾವು ಇದನ್ನು ಈ ರೀತಿ ಮೆಜರ್ಮೆಂಟ್ ತೊಗೋಬೇಕಾಗತ್ತೆ. ಮೆಜರ್ಮೆಂಟ್ ತೆಗೆದುಕೊಂಡು ನಾವು ಎಷ್ಟು ಇಂಚಿಗೆ ಇಡ್ತಾ ಇದ್ದೀವಿ, ಓಕೆನಾ, ನಾವು ಎಷ್ಟು ಇಂಚಿಗೆ ಇಡ್ತಾ ಇದ್ದೀವಿ ಇದನ್ನು ಅಂತಕ್ಕಂಥದ್ದು. ನಾವು ಹೇಳಿದ್ನಲ್ಲ, ಸ್ವಲ್ಪ ಕ್ರಾಸಲ್ಲೇ ಬರಬೇಕಾಗತ್ತೆ ಇದು ಪಾಕೆಟು. ಸೊ ಇಲ್ಲಿಂದ ನಮಗೆ 5 ಇಂಚ್ ಅಂದರೆ ಇನ್ನೂ ಜಾಸ್ತಿ ಆಯಿತು ಸ್ನೇಹಿತರೆ. 5 ಇಂಚ್ ಅಂದರೆ ನಮಗೆ ಜಾಸ್ತಿ ಆಗುತ್ತೆ. ಕರೆಕ್ಟಾಗಿ ನಾವು ಇಲ್ಲಿಂದ ತೆಗೆದುಕೊಂಡಾಗ ನಮಗೆ 5 ಇಂಚು ಅಥವಾ 6 ಇಂಚಿಗೆ ಬೇಕಾಗತ್ತೆ. 6 ಇಂಚಿಗೆ ನಾನಿಲ್ಲಿ ಪಾಯಿಂಟ್ ಔಟ್ನ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. 6 ಇಂಚಿಗೆ ಇಲ್ಲಿ ಪಾಯಿಂಟ್ ಔಟ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಚನ್ನು ಹಾಕ್ಕೊಂಡಿದ್ದೀನಿ 6 ಇಂಚಿಗೆ. ಸೊ ಅದೇ ರೀತಿ ಇದನ್ನು ಸ್ಟ್ರೇಟ್ ಮಾಡಲಿಕ್ಕೆ ಇನ್ನೊಂದು ನಾಚನ್ನು ಇಲ್ಲಿ ಹಾಕೋತೀನಿ. ಅದಾದ ನಂತರ ಇದನ್ನು ಕಟ್ ಮಾಡ್ಕೊಳ್ತೀನಿ.
ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗೇನು ಮಾಡಬೇಕು ಅಂತಂದರೆ, ನಾನು ಆಗಲೇ ಹೇಳಿದ್ದೆ ನಿಮಗೆ, ಇದ್ರದ್ದು ಬಟ್ಟೆನೇ ನಾನು ತೆಗೆದುಕೊಳ್ತಾ ಇದ್ದೀನಿ. ಓಕೆನಾ? ಇದ್ರದ್ದು ಬಟ್ಟೆನೇ ನಾನು ತೆಗೆದುಕೊಳ್ಳೋದ್ರಿಂದ ಈ ರೀತಿ ತೆಗೆದುಕೊಳ್ಬೇಕು, ಉದ್ದದಲ್ಲೇ ತೆಗೆದುಕೊಳ್ಬೇಕು. ಇದು ಅಂಚಿದೆಯಲ್ಲ, ಇದು ಉದ್ದ, ಇದು ಅಡ್ಡ, ಅರ್ಥ ಆಗ್ತಿದೆಯಲ್ಲ? ನೀವು ಪಾಕೆಟಲ್ಲಿ ಉದ್ದದಲ್ಲೇ ಬಟ್ಟೆನ ತೆಗೆದುಕೊಳ್ಬೇಕು. ಕಾರಣ ಏನು ಅಂತಂದರೆ, ನಾವು ಈ ಫ್ರಂಟ್ ಪಾರ್ಟ್ ಅಥವಾ ಬ್ಯಾಕ್ ಪಾರ್ಟ್ನ ಉದ್ದದಲ್ಲೇ ಕಟಿಂಗ್ ಮಾಡಿರ್ತೀವಿ. ಸೊ ಇದನ್ನು ನೀವು ಅಡ್ಡದಲ್ಲಿ ಏನಾದರೂ ಇಲ್ಲಿ ತೊಗೊಂಬಿಟ್ರೆ ಪಾಕೆಟ್ ಓಪನ್ ಆದಾಗ ಬಟ್ಟೆ ಅಡ್ಡ ಕಾಣ್ತಾ ಇರುತ್ತೆ, ನೀಟಾಗಿ ಜಡ್ಜ್ ಮಾಡಿಬಿಡ್ತಾರೆ. ಓಕೆನಾ? ಇದನ್ನು ಉಲ್ಟಾ ಸೀದಕ್ಕೊಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಓಕೆನಾ? ಇದು ಉಲ್ಟಾ. ಸೊ ಉಲ್ಟಾ ಸೀದಕ್ಕೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಏನು ಮಾಡಬೇಕು ಅಂತಂದರೆ, ನೀವು ಎಕ್ಸಾಕ್ಟ್ಲಿ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟು, ಎಷ್ಟಕ್ಕೆ ಬೇಕಾಗತ್ತೆ ಇಲ್ಲಿಗೆ ಫೈಂಡ್ ಔಟ್ ಮಾಡಿಕೊಂಡು ಕಟ್ಟನ್ನು ಮಾಡ್ಕೊಳ್ಳಿ ಇಲ್ಲಿಗೆ. ಓಕೆನಾ? ಇಲ್ಲಿಗೆ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಇದು ಉಲ್ಟಾ ಅಂತ ಹೇಳಿದ್ದೆ, ಕೆಳಗಡೆ ಪಾರ್ಟು ಉಲ್ಟಾ ಅಂತ ಹೇಳಿದ್ದೆ, ಕೆಳಗಡೆ ಪಾರ್ಟ್ ಉಲ್ಟಾ. ಸೊ ಇದು ಸೀದಾ ಇಟ್ಕೋಬೇಕು, ಒಳಗಡೆ ಸೀದಾ ಬರಬೇಕು ನಮಗೆ. ಓಕೆನಾ? ಒಳಗಡೆ ಸೀದಾ ಬರಬೇಕಂದ್ರೆ ಹಿಂಗೆ ಬರಬೇಕು. ಹಿಂಗೆ ಬರಬೇಕು ಅಂದರೆ ಏನು ಮಾಡಬೇಕು ನಾವು ನೋಡಿ, ಇದು ಉಲ್ಟಾ ಮೇಲ್ಗಡೆ ಬರಬೇಕು, ಒಳಗಡೆ ನಮಗೆ ಸೀದಾ ಬೇಕು, ಪಾಕೆಟ್ ಒಳಗಡೆ, ಪಾಕೆಟ್ ಮೇಲ್ಗಡೆ ಅಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕು, ಇದು ಈ ರೀತಿ ಫೋಲ್ಡ್ ಆಗುತ್ತೆ, ಈ ರೀತಿ ಫೋಲ್ಡ್ ಆಗುತ್ತೆ. ಅಂದರೆ ಇದು ಸೀದಾ, ಇದು ಸೀದಾ, ಇದು ಉಲ್ಟಾ, ಇದು ಉಲ್ಟಾ, ಎರಡು ಉಲ್ಟಾ ಉಲ್ಟಾ ಇರಬೇಕು. ಅರ್ಥ ಆಗ್ತಿದೆ ನಮ್ಗೆ ಹೇಳೋದು? ಎರಡು ಉಲ್ಟಾ ಉಲ್ಟಾ ಇರಬೇಕು. ನೋಡ್ಕೊಳ್ಳಿ, ಈ ರೀತಿ ಅಟ್ಯಾಚ್ ಮಾಡಬೇಕು. ಪಾಕೆಟ್ ಅಟ್ಯಾಚ್ ಮಾಡಬೇಕಂದ್ರೆ ಕೆಳಗಡೆನೂ ಉಲ್ಟಾ ಇದೆ, ಸೊ ಇದನ್ನು ಉಲ್ಟಾ ಇದೆ. ಸೊ ಅದನ್ನು ನೋಡಿಕೊಂಡು ನೀವು ಅಟ್ಯಾಚನ್ನು ಮಾಡ್ಕೋಬೇಕು. ಈಗ ಹೆಂಗೆ ಅಟ್ಯಾಚ್ ಮಾಡ್ಕೋಬೇಕು ಅಂತಂದರೆ, ಈ ರೀತಿ ಇಟ್ಕೊಂಡ್ಬಿಟ್ಟು ಕೆಳಗಡೆಯಿಂದ ನಾವು ಮಾಡ್ಕೋಬೇಕಾಗತ್ತೆ. ಓಕೆನಾ? ಇಲ್ಲಿಂದ ಇಲ್ಲಿಗೆ ಸ್ಟಿಚಸನ್ನು ಇಲ್ಲಿಂದ ಕಂಪ್ಲೀಟ್ ಮಾಡಿ. ಎಲ್ಲಿಗೆ ಇಟ್ಟಿದ್ವಿ ಅಲ್ಲಿಗೆ ತಗೋಬೇಕು, ಮತ್ತು ಟರ್ನ್ ಔಟ್ ಮಾಡಿಕೊಂಡು. ಓಕೆನಾ? ಈ ರೀತಿ ಹೊಲಿಗೆನ ಕಂಪ್ಲೀಟ್ ಮಾಡಿ.
ಓಕೆನಾ? ಇದೆಲ್ಲಿ ಬಂದಿರುತ್ತೋ ಅಲ್ಲಿಂದ ಇದನ್ನು ಕಟ್ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಯೂಸ್ಫುಲ್ ಆಗುತ್ತೆ ಅಂತ ಕೂಡ ಅಂದ್ಕೊಳ್ತಾ ಇದ್ದೀನಿ. ಸೊ ಯೂಸ್ಫುಲ್ ಆದರೆ ದಯವಿಟ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ. ಓಕೆನಾ? ಇದನ್ನು ಟರ್ನ್ ಔಟ್ ಮಾಡ್ಕೋಬೇಕು ಈ ರೀತಿ. ಈ ರೀತಿ ಟರ್ನ್ಔಟ್ನ ಮಾಡ್ಕೊಳ್ಳಿ. ಈ ರೀತಿ ಟರ್ನ್ಔಟ್ ಮಾಡಿಕೊಂಡಾಗ ನಿಮ್ಗೆ ತೋರಿಸಿದ್ದೆ ನಾನು, ಕೆಳಗಡೆ ಉಲ್ಟಾ ಮೇಲ್ಗಡೆ ಉಲ್ಟಾ, ಉಲ್ಟಾ ಮೇಲ್ಗಡೆ ಬಂದಿದೆ. ನಮಗೆ ಸೀದಾ ಒಳಗಡೆ ಹೋಗಬೇಕಾಗಿತ್ತು, ಒಳಗಡೆ ಹೋಗಿದೆ. ಓಕೆನಾ? ಇದು ಇಷ್ಟಕ್ಕೆ ಬರುತ್ತೆ. ಓಕೆನಾ? ಇಷ್ಟಕ್ಕೆ ಬಂದಾದಮೇಲೆ ನಾವು ಇಲ್ಲಿ ಸ್ಟಿಚ್ಚನ್ನು ಮಾಡಬೇಕಾಗತ್ತೆ. ಈಗ ನಿಮಗೆ ಇಲ್ಲಿ ಕಾಣ್ತಾ ಇದೆನಾ? ಇದನ್ನ ಏನು ಮಾಡಬೇಕು ನಾವು ಅಂತಂದರೆ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ನೋಡಿ ಎಲ್ಲಿಂದ ಶುರು ಆಗ್ತಾ ಇದೆ, ಇಲ್ಲಿ ಫೋಲ್ಡಿಂಗ್ ಶುರು ಆಗ್ತಾಯಿದೆಲ್ಲ, ಇಲ್ಲಿ ನಾವು ಸ್ಟಿಚಸನ್ನು ಶುರು ಮಾಡಬೇಕಾಗತ್ತೆ. ಇಲ್ಲಿಂದ ಸ್ಟಿಚಸನ್ನು ಶುರು ಮಾಡಬೇಕಾಗತ್ತೆ. ಒಳಗಡೆ ನಾವೇನು ಮಾಡಬೇಕು ಕೆಳಗಡೆ ಅಂತಂದರೆ ಈ ಪಾರ್ಟ್ ಏನಿದೆ, ಒಂದು ನಿಮಿಷ, ಈ ಪಾರ್ಟ್ ಏನಿದೆ ಇದು ಕರೆಕ್ಟಾಗಿ ಅಕ್ಯುರೇಟಾಗಿ ಕೆಳಗಡೆ ಭಾಗಕ್ಕೆ ಕರೆಕ್ಟ್ ಟಚ್ ಆಗಬೇಕಿದು. ಆ ಥರ ಇದನ್ನು ಅಡ್ಜಸ್ಟ್ ಮಾಡಿ ಸರಿಸ್ಕೊಳ್ಳಿ ಈ ರೀತಿ. ಓಕೆನಾ? ಸರಿಸ್ಕೊಂಡು ನೀವು ಅಲ್ಲೊಂದು ಬೆರಳನ್ನ ಇಟ್ಕೊಂಡ್ಬಿಟ್ಟು ಕಂಟಿನ್ಯೂ ಆಗಿ ಸ್ಟಿಚಸನ್ನು ಇದ್ರ ತಳಭಾಗದಲ್ಲಿ ಬಿಡ್ತಾ ಬನ್ನಿ. ಈ ಕಡೆ ಕೂಡ ಅಷ್ಟೇ ಈ ರೀತಿ ಫೋಲ್ಡ್ನ ಮಾಡಿ. ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ಹೊರಗಡೆ ತೆಗೀರಿ. ಎಕ್ಸ್ಟ್ರಾ ದಾರ ಇದ್ದರೂ ಹೊರಗಡೆ ತೆಗೀರಿ. ಈಗ ನಮಗೆ ಬ್ಯಾಕ್ ಪ್ಯಾಕೆಟ್ ಅಂತಕ್ಕಂಥದ್ದು ರೆಡಿಯಾಗಿದೆ. ಈ ಕಡೆ ಒಂದು ರಫ್ ಸ್ಟಿಚ್ಚನ್ನು ಕೂಡ ಕಂಪ್ಲೀಟ್ ಮಾಡಬೇಕಾಗತ್ತೆ.
ಸ್ನೇಹಿತರೆ, ಈಗ ನೋಡಿದ್ರಲ್ಲ, ನಿಮಗೆ ಫಿನಿಶಿಂಗ್ ಅನ್ನೋದು ಈ ರೀತಿ ಬಂದಿದೆ ಇದು. ಓಕೆನಾ? ಇಲ್ಲಿ ನೀವೇನು ಮಾಡಬೇಕಂದ್ರೆ ಈ ರೀತಿ ಜಸ್ಟ್ ಸ್ವಲ್ಪ ಎಳೆದು ಬಿಟ್ಟು ಒಂದು ಸ್ಟಿಚ್ಚನ್ನು ಇಲ್ಲಿ ನೀವು ಕೊಡಬೇಕಾಗತ್ತೆ. ಓಕೆನಾ? ಇದನ್ನು ಸ್ವಲ್ಪ ಈ ರೀತಿ ಎಳ್ಕೊಂಬಿಟ್ಟು, ನಾನು ಆವಾಗಲೇ ಸ್ಟಿಚ್ ಹಾಕಿದ್ನಲ್ಲ, ಇದು ಎಳೆದು ಸ್ಟಿಚ್ ಹಾಕಿರೋದಕ್ಕೆ ಕರೆಕ್ಟಾಗಿ ಪ್ಲೇಸ್ಮೆಂಟ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದನ್ನು ಕರೆಕ್ಟಾಗಿ ನಾವು ಇದನ್ನು ಎಳೆದು ಹಾಕಿದ್ರೆ, ಎಳೆದು ಸ್ವಲ್ಪ ಸ್ಟಿಚಸನ್ನು ನಾವು ಬಿಟ್ಟರೆ ನಿಮಗೆ ಬ್ಯಾಕ್ ಪ್ಯಾಕೆಟ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಂಡಿರುತ್ತೆ. ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.